ನಮ್ಮಂತ ಗಂಡಸರು ನಿಮ್ ಎದುರು ನಿಂತ್ಕೊಳ್ಳೋದೇ ಒಂದು ದೊಡ್ಡ ಅಪರಾಧ. ಒಟ್ನಲ್ಲಿ ನಿಮ್ ಗಂಡಂತ್ರ ಗ್ರಾಚಾರ ಚೆನ್ನಾಗಿತ್ತು ಇವತ್ತು.
ಹೌದಾ, ಅರ್ಜೆಂಟಾ, ಹೋಗಿ ಹೋಗಿ, ಹಾಫ್ ಟಾಯ್ಲೆಟಾ ಫುಲ್ ಟಾಯ್ಲೆಟಾ ಅಂದರು. ಇನ್ನೂ ಟೆನ್ಷನ್ ಆಗೋಯ್ತು. ಕಣ್ಣಲ್ಲಿ ನೀರು ಬರ್ತಾ ಇದೆ, ಎಲ್ಲೋ ನೀರು ಬರ್ಬೇಕು, ಅಲ್ಲಿ ಬರ್ತಾ ಇದೆ ನನಗೆ. ಪೈಜಾಮನೂ ನೆಂದೋಯ್ತು, ಚಡ್ಡಿನೂ ನೆಂದೋಯ್ತು, ಇದು ಜುಬ್ಬನೂ ನೆಂದು, ಮುಂದ್ಗಡೆ ಫ್ರಂಟ್ ವಿಷನ್ ಎಲ್ಲ ಪೂರ್ತಿ ಇದೇ ಕತೆ ಪರಿಸ್ಥಿತಿ.
ಜುಬ್ಬಾನು
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಒಂದು ಸಾರಿ ಅಮೇರಿಕಕ್ಕೆ ಹೋಗಿ ಹೇಳಿದೆ, ಯಾರು ಹೋಗಿದ್ದವ್ರ ಮನೆಗಳಿದೆ. ಅಲ್ಲಿ ಹೇಳಿದ ತಕ್ಷಣ ಜನರು ನಿಮ್ಗೆ ಹೋಟ್ಲಲ್ಲಿ ಏನು ಮಾಡಿಲ್ಲ, ಮನೇಲಿ ಇಟ್ಕೊಂಡಿದ್ದೀವಿ, ಇಟ್ಕೊಳ್ಳಿ ಅಂತ ಹೋಗಿ ಹೇಳಿದೆ. ಲಗೇಜ್ ತಗೊಂಡೆ. ಆ ಲಗೇಜ್ ತಗೊಂಡು ಹೋಗೋಕೆ ಒಂದು 3/4 ಗಂಟೆ ಆಗುತ್ತಲ್ಲ.
ಅದ್ರಲ್ಲಿ ಬರುತ್ತೆ.
ಆ ಮಧ್ಯದಲ್ಲಿ ನಾವು ಸಾಮಾನ್ಯವಾಗಿ ಒಂದು ಸತಿ ರೆಸ್ಟ್ ರೂಮ್ಗೆ ಹೋಗ್ಬಿಡ್ತೀವಿ, ತಿರ್ಗಿ ತಿರ್ಗಿ ಎಲ್ಲೋ ಹೋಗ್ಬೇಕಾಯ್ತು ಕಾರಲ್ಲಿ.
ಫ್ಲೈಟ್ ಇಳಿದ ತಕ್ಷಣ ಹೋಗ್ಬಿಡುತ್ತೆ.
ಇವರು ಅದು ಮರ್ತು ಬಿಟ್ಟಿದ್ದೀನಿ, ಲಗೇಜ್ ತಗೊಂಡು ಆಚೆಗೆ ಬಂದುಬಿಟ್ಟೆ. ಆಚೆಗೆ ಬಂದಮೇಲೆ ಈ ಒಂದು 6-7 ಜನ ಎರಡು ಕಾರಲ್ಲಿ ಬಂದ್ಬಿಟ್ಟವ್ರು, 5 ಜನ 6 ಜನನು ಸ್ವಾಗತ ಮಾಡೋಕ್ಕೆ ತಪ್ಕೊಂಡು ಖುಷಿ ಬಂದು ನೀವು ಬಂದೆ, ಅವರು ಬಂದಿದ್ರು, ಇವರು ಪ್ರೆಸಿಡೆಂಟ್ ಬಂದವ್ರೆ, ಅದು ವೈಸ್ ಪ್ರೆಸಿಡೆಂಟ್ ಕನ್ನಡ ಸಂಘದ ಅಲ್ಲಿ ಹೆಂಗಸರು ಎಲ್ಲ ಇದ್ರಲ್ಲ, ತಪ್ಕೊಂಡು ಭಾಳ ಖುಷಿ ಆಯಿತು. ಆಮೇಲೆ ಕಾರ್ ಹತ್ರಕ್ಕೆ ಹೋಗಿ ಕಾರಿಗೆ ಕೂತ್ಕೊಂಡ್ಮೇಲೆ ನಾನೇನು ಮರ್ತಿದ್ದೀನಿ ಅಂತ ನನಗೆ ಮನಸ್ಸಿಗೆ ಬಂತು. ಏನು ಅಂದರೆ ರೀಸರ್ಚ್ಗೆ ಹೋಗ್ಲಿಲ್ವಲ್ಲ ಅಂತ. ಈಗ ಏನಾಯಿತು ಅಂದರೆ, ಅದು ಮನಸ್ಸಿಗೆ ಬರದೇ ಇದ್ರೆ ಹೆಂಗೋ ತಡ್ಕೊಂಡು ಹೊಟ್ಟೋಗ್ತಿರ್ತೀವಿ. ಒಂದು ಸತಿ ಮನಸ್ಸಿಗೆ ಬಂದ್ಬಿಟ್ಟಾಗ ಅದು ತನ್ನ ಕೆಲಸ ಶುರು ಮಾಡಿಬಿಡ್ತದೆ. ಯಾವ್ಯಾವ ಜಾಗದಿಂದಲೂ ಜಾರ್ಖಂಡ್ ಅಲ್ಲಿಗೆ ಬರೋಕ್ಕೆ ಶುರು ಆಗುತ್ತೆ. 10 ಮೈಲಿಗೆ ಹೋದ್ಮೇಲೆ ಏನು ರೀ ಅರ್ಜ ಹೋಗಲಿಲ್ಲ, ಅಲ್ಲಿ ಮರ್ತುಬಿಟ್ಟೆ, ಇಲ್ಲೆಲ್ಲ ಟಾಯ್ಲೆಟ್ ಸಾರ್, ಒಂದು ಸರ್ವೀಸು ಪೆಟ್ರೋಲ್ ಬಂಕ್ ಹುಡುಕ್ಬೇಕು ನಾವು, ಇಲ್ಲಿ ನಮ್ಮನೆ ಇನ್ನು 15-20 ನಿಮಿಷಕ್ಕೆ ಬಂದ್ಬಿಡುತ್ತೆ, ಕರ್ಕೊಂಡು ಹೋಗ್ಬಿಡ್ತೀನಿ ಅಲ್ಲಿಗೆ. 15-20 ನಿಮಿಷನಾ? ಹಾಂ ಸರಿ ಹೋಗ್ಬಿಡೋಣ ಬಿಡು, ತಡ್ಕೊಳ್ಳೋಣ ಬಿಡು, ಮಾತಾಡ್ಕೊಂಡು ಹೋಗೋಣ. ಮಾತಾಡ್ತಾ ಇದ್ದವನು ನಿಲ್ಲಿಸ್ಬಿಟ್ಟೆ. ಭಾಳ ಜಾಲಿಯಾಗಿ ಮಾತಾಡ್ತಿದ್ನಲ್ಲ ನಾನು, ಏನು ಸರ್ ಯಾಕೆ ಏನಾಯ್ತು ಅಂತ. ಹಾಂ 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 ಜಾಸ್ತಿ ಮಾತಾಡಿದ್ರೆ ಬಾಡಿ ಲೂಸ್ ಆಗುತ್ತೆ, ಆಚೆ ಬಂದ್ಬಿಡ್ತದೆ ರೀಸಸ್ಸು ಒಂದು ಭಯ ನನಗೆ ರಸ್ತೆಯಲ್ಲಿ. ಅದಕ್ಕೆ ಬಿಗಿ ಹಿಡ್ಕೊಂಡು ಕೂತಿದ್ದೀನಿ. ನಾನು ಹೇಳಿದೆ ಮೆತ್ತಿಗೆ, ಇಲ್ಲ ರೀ ತೊಂದರೆ ಆಗಿದೆ ನಡೀರಿ ಆಮೇಲೆ ಮಾತಾಡ್ತೀನಿ ಅಂತ. ನಗಂಗಿಲ್ಲ ಅಂತ ನಾನು. ಸರಿ, ಅವ್ರು ಖುಷಿ ಆಯಿತು, ಹೋದರು.
ಅಯ್ಯೋ ಸಾರಿ ಅಮ್ಮ, ಇದು ರಂಗನ್ ಕೈ ಅಂತ ತಪ್ಪು ತಿಳ್ಕೊಂಬಿಟ್ಟಿದೆ.
ಬಾಗಿಲಲ್ಲಿ ಹೋಗಿ ಇಳಿದ್ರೆ ಅಲ್ಲೊಂದು 7-8 ಜನ ಆರತಿ ತಟ್ಟೆ ಹಿಡ್ಕೊಂಡು ನನ್ನ ಕಾರ್ ರಿಸೀವ್ ಮಾಡೋಕ್ಕೆ ಬೇರೆ ಬಂದು ನಿಂತುಬಿಟ್ಟವ್ರೆ. ನನಗೆ ಅರ್ಜೆಂಟ್ ಇರೋದು ಈ ಸಮಸ್ಯೆ. ಪೈಜಾಮ ಜುಬ್ಬ ಹಾಕಿದ್ದೀನಿ, ಇಳಿದೆ. 10 ಅಡಿ ದೂರದ ಗೇಟು, ತಬ್ಕೊಳಕ್ಕೆ ಬರ್ತಾರೆ ಕೆಲವರು, ಆರತಿ ಎತ್ತಿದ್ದಾರೆ, ಇನ್ನೊಬ್ರು ಹಿಡ್ಕ ರೀ. ಆಮೇಲೆ ನಾನು ತಬ್ಕೋಬೇಡ್ರಿ, ಯಾರು ತಬ್ಕೋಬೇಡ್ರಿ ಅಂತ. ಯಾಕೆ ಯಾಕೆ ತೊಂದರೆ ಇದೆ, ಸುಮ್ಮನೆ ಹೇಳೋಕ್ಕಾಗಲ್ಲ, ನೀವು ಹೇಳ್ರಿ ಅಂತ ಇವರಿಗೆ. ಅವರು ಬಾತ್ರೂಮ್ಗೆ ಹೋಗ್ಬೇಕಂತ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಬಾತ್ರೂಮ್ಗೆ ಹೋಗೋಕ್ಕೆ, ಅವರಿಗೆ ಕಷ್ಟ ಆಗುತ್ತೆ. ಅಕಸ್ಮಾತ್ ನೀವು ತಪ್ಕೊಂಡ್ರೆ ಎಲ್ಲ ಇಲ್ಲೇ ಆಗುತ್ತಪ್ಪ, ಬೇಡಿ ಅಂತ, ಬಿಡಿ ಬೇಗ ಬಿಟ್ಬಿಡಿ ನನ್ನ ಅಂತ. ಸರಿ ಸರಿ ಸರಿ. ಅವ್ರ ಲೇಡಿ ಭಾಳ ಅವ್ರ ಹೆಂಡತಿ ಚೆನ್ನಾಗಿ ಕೇಳಿದ್ರು, ಹೌದಾ ಅರ್ಜೆಂಟಾ ಹೋಗಿ ಹೋಗಿ, ಅದು ಹಾಫ್ ಟಾಯ್ಲೆಟಾ ಫುಲ್ ಟಾಯ್ಲೆಟಾ ಅಂದರು. ಇನ್ನೂ ಟೆನ್ಷನ್ ಆಗೋಯ್ತು.
America
America English half toilet. ನಮ್ಮೂರ ಕಡೆ ನಾನು ಹೇಳಿದೆ, ಇಲ್ಲಮ್ಮ ನಮ್ಮ ಕಡೆ ಅರ್ಧಂಬರ್ಧ ಹೋಗಿ ಬರೋಕ್ಕಾಗಲ್ಲ, ಫುಲ್ ಟಾಯ್ಲೆಟೇ ಬೇಕು. ಯಾಕಂದರೆ ಅರ್ಧಂಬರ್ಧ ಹೋಗೋದಿದೆಯೇನೋ ಇವರಲ್ಲಿ ಪದ್ಧತಿ, ನಿಲ್ಲಿಸ್ಬಿಟ್ಟು ಬರೋಕ್ಕಾಗತ್ತೆ ಅರ್ಧಕ್ಕೆ ಮಾಡ್ಕೊಂಡು ಅಂತ ನನ್ನ ಲೆಕ್ಕಾಚಾರದಲ್ಲಿ.
ನನಗೆ ನಗು ಬೇರೆ, ನಗೋಗಿಲ್ಲ ಅವ್ರಿಗೆ. ಅಲ್ಲ ಸರ್, ಹಂಗಲ್ಲ ಸರ್, ಹೆಂಗೋ ತೋರ್ಸಮ್ಮ, ನನಗೆ ಪೂರ್ತಿ ಹೋಗ್ಬೇಕು, ಅರ್ಧ ಹೋಗಲ್ಲ ನಮ್ಮೂರ ಕಡೆ ಅಂತ. ಒಂದು ಟಾಯ್ಲೆಟ್ ತೋರಿಸಿದ್ರು ಸರ್. ಆ ಟಾಯ್ಲೆಟ್ಗೆ ಹಿಂಗೆ ಒಳಗಡೆಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬೇಕು ಸರ್. ಅಂದರೆ ಅವ್ರು ಒಳಗೆ ಹೋಗ್ತಿದ್ದಂಗೆ ಮೆಟ್ಲಿರುತ್ತೆ ಮಾಡಿ ಮೇಲ್ಗೆ. ಆ ಮೆಟ್ಲು ಕೆಳಗಡೆ ಒಂದು ವೇಸ್ಟ್ ಆಗೋದು ಬೇಡ ಅಂತ ಒಂದು ಟಾಯ್ಲೆಟ್ ಇಟ್ಬಿಟ್ಟಿರ್ತಾರೆ. ಆ ಮೆಟ್ಲು ಹಿಂಗೆ ಹೋಗುತ್ತಲ್ವ, ಇದು ಹಿಂಗಿರುತ್ತೆ.
ಕೆಳಗಿರುತ್ತೆ.
ಸೊ ಇಲ್ಲಿ ಟಾಯ್ಲೆಟ್ ಮಾಡಿದಾಗ ಈ ಕಡೆಯಿಂದ ಇದು ಹಿಂಗೆ ಹೋದಾಗ ಕಟ್ಟಾಗಿ ಹೋಗುತ್ತೆ ಮೇಲ್ಗಡೆದು. ನಮ್ಮ ತಲೆ ಹಿಂಗೆ ಹೋಗುತ್ತೆ ಇಲ್ಲಿ ಹತ್ರಕ್ಕೆ ಹೋದ್ಮೇಲೆ. ಅದೇನೋ ಓಕೆ, ತಿರ್ಕೊಳ್ಳೋದು ಹೆಂಗೆ ಇವಾಗ? ತಿರ್ಕೊಂಡು ಇಲ್ಲಿ ರಿಸರ್ಚ್ ಮಾಡು, ಅದು ಇಷ್ಟೇ ಆಗುತ್ತೆ, ಬಾಗಿಲು ಎಷ್ಟಿರುತ್ತೆ ಇದ್ದದ್ದು.
ಮಾಡೋದು ಹೆಂಗೆ?
ಅದು ಆಯಿತು ಸರಿ. ನಾ ಹೆಂಗೋ ನನಗೆ ಅವಸರ, ಅಷ್ಟೊತ್ತು ಖಾಲಿ ಫುಲ್ ಇದಾಗ್ಬಿಟ್ಟಿದೆ. ಮುಂಡೆ ಒಂದು ಲಾಡಿ ಬಿಸ್ತೀನಿ, ಬರ್ತಾಯಿಲ್ಲ. ಪೈಜಾಮದ್ದು ಕಣ್ಣಲ್ಲಿ ನೀರು ಬರ್ತಾ ಇದೆ, ಎಲ್ಲೋ ನೀರು ಬರಬೇಕು, ಅಲ್ಲಿ ಬರ್ತಾ ಇದೆ ನನಗೆ.
ಲಾಕ
ಆಮೇಲೆ ನಕ್ಕಂತ ನಾನು ಪಟ್ಟಂಗೆ ಕಿತ್ಬಿಟ್ಟೆ. ಕಿತ್ತಿದ ತಕ್ಷಣ ಪೈಜಾಮ ಹೋದ್ರಾಯ್ತು. ಲಾಡಿ ಬಿಟ್ಟರೆ ಹಿಂಗೆ ಹಿಡ್ಕೊಂತೀವಿ, ಹಿಂಗೆ ಹಿಡ್ಕೊಬೇಕಲ್ವ, ಹಿಂಗೆ ಹಿಡ್ಕೊಂಡು ಕೂತ್ಕೋಬೇಕಲ್ಲ, ಎಳಿಗೆ ಬಿದ್ದೋಗ್ಬಿಟ್ಟದೆ. ಈ ಮಧ್ಯದಲ್ಲಿ ರಿಸರ್ಚ್ ಮಾಡೋಕ್ಕೆ ಅಂತ ಈ ಜುಬ್ಬದ್ದು ಈ ತುದಿ ತಗೊಂಡು ಇಲ್ಲಿಗೆ ಸಿಗಿಸ್ಕೊಂಡಿದ್ದೀನಿ ಗೊತ್ತಲ್ಲ, ಹಿಂಗೆ ಹಿಂಗೆ ಸಿಗಿಸ್ಕೊಂಡ್ರಾಗ ಇದು ಬಿದ್ದೋಯ್ತು. ಇದನ್ನು ನೋಡ್ಕೊಳ್ಳೋದ್ರೊಳಗೆ ಇದು ಬಿದ್ದೋಯ್ತು,
ಇದು
ರಿಸರ್ಚ್ ಬಂದ್ಬಿಡ್ತು. ಪೈಜಾಮನೂ ನೆಂದೋಯ್ತು, ಚಡ್ಡಿನೂ ನೆಂದೋಯ್ತು, ಇದು ಜುಬ್ಬನೂ ನೆಂದು, ಮುಂದ್ಗಡೆ ಫ್ರಂಟು ವಿಷನ್ ಎಲ್ಲ ಪೂರ್ತಿ ಇದೇ ಕತೆ ಪರಿಸ್ಥಿತಿ.
ಜುಬ್ಬ
ಆಚೆಗೆ ಹೋಗ್ಬೇಕು, 10-12 ಜನ ಹೆಣ್ಮಕ್ಳೆಲ್ಲ ಇದ್ದಾರೆ, ಆರತಿ ಇನ್ನೂ ಕಾಯ್ತಾನೆ ಇದ್ದಾರೆ.
ಆರ್ತಿ ಇಟ್ಕೊಂಡು ಕಾಯ್ತಾವ.
ಅದು ಬಾಗಿಲು ತೆಗೆದು ಒಂದು ದೊಡ್ಡದು ಟವಲ್ ಕೊಡಿ ಅಂದೆ. ಯಾಕೆ ಕೊಡಿ ಅಮ್ಮ ಹೇಳ್ತೀನಿ, ನೀವು ಕೊಡದೇ ಇದ್ದರೆ ತುಂಬ ಬೇರೆ ಥರ ತಾಪತ್ರಯ ಆಗುತ್ತೆ ನನಗೆ, ನಾನು ಆಚೆಗೆ ಬರಬೇಕು ಅಂದ್ರೂ ಕೊಡ್ಬೇಕು ನೀವು ಅಂದರು. ಅವರು ದೇವ್ರಕ್ಕೂ ನಕ್ಕೊಂಡು ಗುಸು ಗುಸು ಅಂತ ಒಂದು ಟರ್ಕಿ ಟವಲ್ ತಂದು ಕೊಟ್ಟರು, ತೊಡೆದಿರುತ್ತೆ ಸುತ್ಕೊಳ್ಳೋದು, ಅದನ್ನು ಸುತ್ಕೊಂಡು ಆ ಬಟ್ಟೆ ಎಲ್ಲ ಬಿಚ್ಚಿ ಅಲ್ಲೇ ಹಾಕಿ ಆಚೆಗೆ ಬಂದೆ. ಎಲ್ಲ ನಗ್ತಾ ಇದ್ದಾರೆ, ಏನಿದು ಹೇಳ್ತೀನಿ ನಾನು ಆವಾಗಲಿಂದ ಬಡ್ಕಂಡೆ, ಅವಸರ ಕಂಡ್ರೆ ಯಾರಿಗೆ ಸರ್ ನೀವು ಕಳಿಸಿ, ಅದು ಹೋಗಿ ಆಫ್ ಟಾಯ್ಲೆಟು ಕತ್ತು ನೋವು ಬರೋ ಥರದ್ದು ಇದ್ರಲ್ಲಿ ಕಳಿಸಿದ್ದೀರ. ನನ್ನ ಲಾಡಿ ಬರಲಿಲ್ಲ, ಕಿತ್ತಾಕ್ತೆ, ಲಾಡಿ ಇದು ಬಿದ್ದೋಯ್ತು, ಪೈಜಾಮ ಕೆಳಗೆ ಅದು ಎತ್ಕೊಳ್ಳೋಕ್ಕೆ ಅಂತ ನನ್ನ ಬಗ್ಗಕ್ಕೆ ಹೋದಾಗ ಇದು ಬಿದ್ದೋಯ್ತು, ರೀಸಸ್ ಬಂದ್ಬಿಡ್ತು.
ಜುಬ್ಬ ಬಿದ್ದೋಯ್ತು.
ಹೋದೆ, ರೀಸಸ್ ಒಂದ್ಸತಿ ನಿಲ್ಕೊಳಕ್ಕಾಗತ್ತಾ, ಅದು ನಿಲ್ಕೊಳಕ್ಕಾಗತ್ತಾ? ಎಲ್ಲ ಹೋಯ್ತು, ನೆಂದೋಯ್ತು. ಆಚೆ ಬರ್ಬೇಕು, ಹೆಂಗೆ ಬರಲಿ ಇದು ಹಾಗೆ ಬರಲ್ಲ, ಅದಕ್ಕೆ ಟವಲ್ ಕೇಳಿದೆ.
ಹಂಗೆ ಬರಲ್ಲ,
ಈಗ ಸೂತ್ಕೊಂಡಿದ್ದೀನಿ, ದಯಮಾಡಿ 6 ದಿನನ ಎತ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ನೆಮ್ಮದಿ ಅಂತೂ ಆಗಿದೆ, ತಪ್ಪು ಗಂಡನ ತಮಿಳ.
ತಬ್ಗೋಣ ತಬ್ಗೊಳಿ,
ಅದು ನಕ್ಕು ನಕ್ಕು ಅವರು ಅವತ್ತು ಊಟ ತಿಂಡಿ ಗುಂಡು ಎಲ್ಲ ಇದ್ರ ಮೇಲೆ ಸಬ್ಜೆಕ್ಟ್.
ಲಾಡಿ ಬಿದ್ದೋಯ್ತು.
ನೀವೆಂಥ ಬಂಡ್ರಿ, ನೀವೆಂಥ ಬಂಡದ ಅಲ್ಲಪ್ಪ, ಮರ್ಯಾದೆ ಪ್ರಶ್ನೆ ಯೋಚನೆ ಮಾಡಿ. ಇದನ್ನಿಷ್ಟು ನಾನೇನಾದರೂ ಏರೋಪ್ಲೇನ್ ಇಳಿದ ತಕ್ಷಣ ಲಗ್ಗೇಜ್ ತಗೊಳ್ಳುವಾಗ ಹೋಗಿ ಬಂದಿದ್ರೆ ಈ ಸಮಸ್ಯೆನೇ ಇಲ್ಲ. ಆಮೇಲೆ ಜೊತೆ ನಿಮ್ಮ ಆಫ್ ಟಾಯ್ಲೆಟ್, ಹಾಂ ಅದಕ್ಕೆ ಕೇಳಿದೆ, ಏನು ನಿಮ್ದು ಆಫ್ ಟಾಯ್ಲೆಟ್ ಅಂದಾಗ, ಇಲ್ಲ ಆಫ್ ಟಾಯ್ಲೆಟ್ ಅಂತ ಅಂದರೆ ಇದಕ್ಕೆ, ಫುಲ್ ಟಾಯ್ಲೆಟ್ ಅಂದರೆ ಇದಕ್ಕೆ, ಇನ್ನೊಂದು ಎಂಥದ್ದು ಟಾಯ್ಲೆಟ್ ಅಂತಂದ್ರೆ ಮೂರಕ್ಕೆ ಅಂದರೆ ಸರಿ, ಏನು ಸ್ನಾನ ಗೀನ ಎಲ್ಲ ಮಾಡೋದಕ್ಕೆ. ಆಮೇಲೆ ಎರಡೂ ಇರ್ತದಲ್ಲ, ಯೂರಿನ್ ಪಾಸ್ ಮಾಡೋದು ಮತ್ತು ಅದು ಆ ಥರದ್ದೇನೋ ಬೈಫರ್ಕೇಷನ್ ಅಂತೆ, ಅವು ದೊಡ್ಡದಾಗಿರ್ತವೆ. ಫುಲ್ ಟಾಯ್ಲೆಟು, ಅಟ್ಯಾಚ್ಡ್ ಬಾತು ಇದೆಲ್ಲ, ಅದು ಇದು ಇದು ಎಕ್ಸ್ಟ್ರಾ ಒಂದಿಷ್ಟು ಫಿಟ್ಟಿಂಗ್ ಮಾಡಿರ್ತಾರಲ್ಲ, ಇಂಥವನ್ನೆಲ್ಲ ಆಫ್ಟರ್ ಅರ್ಜೆಂಟ್ಗೆ ಹೋಗೋರಿಗೆ ಮನೆಯಿಂದ ಹೊರಟ್ಬಿಟ್ಟಿರ್ತಾರೆ, ಮೇಲ್ಕತ್ತು ಹೋಗಿ ಅವ್ರ ಪರ್ಸನಲ್ ರೂಮ್ಗೆ ಹೋಗೋಕ್ಕಾಗಲ್ಲ ಅಂಥದ್ದಕ್ಕಂತಿದ್ದು. ಅದು ಹೋಗಲಿ, ಹಾಳಾಗೋಲಿ. ಈಗ ದೊಡ್ಡಣ್ಣಂತವ್ರು ಇನ್ನೊಂದು ಸ್ವಲ್ಪ ತೂಕವಾಗಿರೋರು ಹೋಗ್ಬಿಟ್ರೆ ಗತಿಯೇನಲ್ಲಿ ಅಲ್ಲೇ ಯಾರು ಹಾಕ್ಬಿಡ್ಬೇಕಾಗತ್ತೆ ಫೋಟೋಗೆ, ಹಿಂಗಿರ್ತಾನೆ ಅವನು. ಅಂದರೆ ತಮಾಷೆ ದೊಡ್ಡಣ್ಣ ಕ್ಷಮಿಸು ಅಂತ ಹೇಳಿ, ಇದು ನನಗೆ ಆಫ್ ಟಾಯ್ಲೆಟಿನ ವಿದೇಶದ ಪ್ರವಾಸ.
ಮದ್ವೆ ಹೆಣ್ಣನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗುತ್ತಾರ, ಒಳ್ಳೆ ನಿಧಾನ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಕರ್ಕೊಂಡು ಹೋಗಲ್ವಾ?
ಇನ್ನೊಬ್ಬರ ಮನೆಗೆ ಹೋದು, ಇದೆಲ್ಲ ಆಯಿತು. ಇನ್ನೊಂದು ಟೂರು, ಅದು ನನಗೆ ಭಾಳ ಬೇಕಾದ 5-6 3-4 ಸತಿ ಹೋಗಿರೋ ಮನೆ, ನಂಗೆ ಅದನ್ನೇ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಕಪ್ಪಣ್ಣನೂ ಇದ್ದಾರೆ, ಕಪ್ಪಣ್ಣ ಹೆಂಡ್ತಿನೂ ಇದ್ದಾರೆ, ನಾನು ನನ್ನ ಹೆಂಡ್ತಿ ಎಲ್ಲ ಹೋದು. ಪುರುಷೋತ್ತಮ್ ಅಂತ ಇಂದಿರಾ ಅಂತ ನ್ಯೂಯಾರ್ಕಲ್ಲಿ, ಅವ್ರ ಮನೆ ಸಿಟಿ ಸೆಂಟ್ರ್ನಲ್ಲೇ ಇತ್ತು. ಹೊಳೆ ಊಟ ಎಲ್ಲ ಮಾಡಿದ್ರು ಎಲ್ಲ ಅಂದಮೇಲೆ ಅವರು ರಜಾ ಇತ್ತು ಅವತ್ತು. ಹಾಂ, ಮಾರ್ಕೆಟಿಗೆ ಸುಮ್ಮನೆ ಹೋಗಿ ಬಂದ್ಬಿಡೋಣ, ನ್ಯೂಯಾರ್ಕ್ ನೋಡ್ಕೊಂಬರೋಣ. ನಾನು 3 ಸತಿ ನೋಡಿದ್ದೆ, ನಾನು ಬರಲ್ಲ, ಪದ್ಮ ನೀನು ಹೋಗೋದಾದ್ರೂ ಹೋಗು. ಪಪ್ಪಣ್ಣ ಇನ್ನೂ ಸೋಂಬೇರಿ, ಲಲಿತಾ ನೀನು ಹೋಗೋ ಅವ್ರ ಜೊತೆಲಿ, ಅವರು ಕಾರಲ್ಲಿ ಕರ್ಕೊಂಡು 4 ಜನ ಕಂಫರ್ಟಬಲ್ ಹೋಗಿ ಯಾಕೆ ಒಂದಾಟ, ನಾವಿಬ್ಬರು ಆರಾಮಾಗಿ ಇಲ್ಲಿ ಆಟ ಹೊಡಿತೀವಿ ಅಂತ ಇನ್ನೊಂದು ಆ ಲೆಕ್ಕಾಚಾರ ಅಂತ ಇಟ್ಕೊಳ್ಳಿ ಅಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡು ಸರಿ ಹೋದರು. ಆಮೇಲೆ ಅವ್ರ ಮಾವ ಅವ್ರು ಬೇರೆ ಬರ್ತೀನಿ ಅಂತ ಹೇಳಿದರು. ಪುರುಷೋತ್ತಮ ಅವ್ರ ಮಾವ ಅಂದರೆ ಅವ್ರ ಹೆಂಡತಿಯ ತಂದೆ ಅಲ್ಲೇ ಇದ್ದರು. ಅದು ಒಂದು ಸಣ್ಣ ಕಥೆ ಇದೆ, ಹೇಳ್ಬಿಡ್ತೀನಿ. ನಮ್ಮನ್ನು ಭೇಟಿ ಮಾಡೋದಿತ್ತು ಅವರು. ಸಾಯಂಕಾಲ ಬರ್ತೀನಿ 7 ಗಂಟೆ ಮೇಲೆ. ಅವ್ರು ನ್ಯೂ ಜರ್ಸಿಯಿಂದ ಕೆಲಸ ಮುಗಿಸ್ಕೊಂಡು ನ್ಯೂಯಾರ್ಕಿಗೆ ಬರಬೇಕು, ಅದು 1 ಅವರ್ ಟ್ರೈನು ಜರ್ನಿ. ಅವರು ಬರ್ತಾರೆ, ಇದು ಫಿಕ್ಸ್ ಮಾಡ್ಕೊಂಬಿಟ್ಟು ನಾವು ಅವ್ರನ್ನ ಆನಂದವಾಗಿ ಕಳಿಸ್ಬಿಟ್ಟು, ನೀವೇನಾದ್ರು ದುಡ್ಡು ಗಿಡ್ಬೇಕಾ ತೊಗೊಂಡೋಗಿ ಅಂತ ಕಳಿಸ್ತು. ಅವರೆಲ್ಲ ಹೊರಟೋದ್ರು. 8 ಗಂಟೆ ರಾತ್ರಿ ಕೂತಿದ್ದೀವಿ, ನೀವು ಹೇಳ್ದಾಗೆ ನಾವು ಒಂದು ಸ್ವಲ್ಪ ತಂಪು ಮಾಡ್ಕೊಂಡು ಕೂತಿದ್ದೀವಿ. ಸ್ವಲ್ಪ ಹೊತ್ತಾಯಿತು, ಮುಂದ್ಗಡೆ ಬಾಗಿಲು ಡಬ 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 ಬಡ್ಕಂತು. ನಾನು ನಾರ್ಮಲಾಗಿ ಯಾವುದೋ ಮನೆ ಲೂಸ್ ಆಗಿರ್ಬೇಕು ಅಂತ ಎದ್ದೋಗಿ ನೋಡ್ಕೊಂಬಂದೆ, ಏನೂ ಇಲ್ಲ, ನಿಂತೋಯ್ತು. ಬೋಲ್ಟ್ ಹಾಕಿದ್ದಂಗೆ ಇದೆ, ಎಲ್ಲ ಇದೆ. ಓಡ್ ಬಂದು ಏನೂ ಇಲ್ಲ ಅಣ್ಣ ಕಪ್ಪಣ್ಣ, ಆದರೂ ಕೂಡ ನನಗೆ ಯಾಕೋ ಸ್ವಲ್ಪ ಡೌಟೆ, ನಾನು ಹೋಗಲ್ಲ, ಇನ್ನೊಂದ್ಸತಿ ಬಡಿದ್ರೆ ನೀನೇ ಹೋಗಪ್ಪ ಅಂತ ಅಂದೆ. ತಿರ್ಗಾ ಡಬ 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 ಇವರು ಏನೂ ಇಲ್ಲ. ಫುಲ್ ಇಬ್ಬರಿಗೂ ಸ್ವಲ್ಪ ಟೆನ್ಷನ್ ಬೇರೆ ಶುರು ಆಯ್ತು. ಇದೇನಪ್ಪ ಇದು ಕತೆ? ಒಂದೊಂದು ಸತಿ ಒಂದೊಂದು ಬೇರೆ ಬೇರೆ ಥರ ಸೌಂಡ್ ಬರ್ತಾಯಿತ್ತು. ಹಳೆ ಮನೆ ಅದು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ದೇವ್ರ ಮನೆ ಗಂಟೆ ಡಂಡ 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 ಅಂತ ಅಳ್ಳಾಡ್ತು. ಓಹೋ, ಈಗ ಅಲ್ಲಿ ಹೋಗ್ಬೇಕು, ನಾನು ಹೋಗಲ್ಲ, ಇಬ್ಬರು ಹೋಗೋಣ ಬಾ ಅಂತ ಇಬ್ಬರು ಹೋಗಿ ನಿಂತೋಯ್ತು. ಅಲ್ಲಿಂದ ಬಂದು ಇನ್ನೇನು ಕೂತ್ಕೋಬೇಕು, ಅದ್ರ ಹಿಂದ್ಗಡೆ ಬಾಗಿಲು ಒಂದಿತ್ತು ಆ ಮನೆಗೆ. ಆ ಬಾಗಿಲು ಡಡ್ಡ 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 ಏನು ಅನ್ಕೋಬೇಕು, ಇಮ್ಯಾಜಿನ್ ಮಾಡ್ಕೊಳ್ಳಿ.
ಮನೇಲಿ ಯಾರು ಇಲ್ಲ,
ಯಾರೂ ಇಲ್ಲ, ಇಬ್ಬರೇ, ಯಾವ ಪಕ್ಕದ ಮನೆಯವ್ರನ್ನೂ ಮಾತಾಡ್ಸಂಗಿಲ್ಲ ಅಲ್ಲಿ. ಏನು ಆಚೆಗೆ ಎದ್ದು ಕೂತ್ಕೋಬೇಕು ಅಂತ ನಮಗೆ ಅದು ಹೋಗೋಕ್ಕೂ ಭಯ, ಬಾಗಿಲು ಮುಟ್ಟಿದ್ರೆ ಏನಾಗುತ್ತೋ. ಗಂಟೆ ಇದಕ್ಕಿಂತ ಹೆಚ್ಚು ಗಂಟೆ ಯಾಕೆ ಹೊಡಿತದೆ, ಸುಮ್ಮ ಸುಮ್ಮನೆ ಯಾರೂ ಹೊಡಿದಾನೆ ಅಂತ ಆ ಗಂಟೆ ತಗಲಾಕ್ಬಿಟ್ಟು ಅವರಿಗೆ ದೇವ್ರ.
ಸ್ವಲ್ಪ ಹೊತ್ತು ಇದು 2-3 ಸತಿ ಆದಮೇಲೆ ತುಂಬ ಭಯನೇ ಬಿದ್ದುಬಿಟ್ಟೆ ಸರ್. ಇದು ನಿಂತೋಯ್ತು, ಅದು ನಿಂತೋಯ್ತು, ಸ್ವಲ್ಪ ಹೊತ್ತಾದ್ಮೇಲೆ ನಿಂತೋಯ್ತು. ಅಷ್ಟೊತ್ತಿಗೆ ಬಂದ್ಬಿಟ್ರು. ಲಕ್ಕಿಲಿ ಒಂದು ಅರ್ಧ ಗಂಟೆಲಿ ಇದೆಲ್ಲ ನಡೆದಿದೆ. ಇಬ್ಬರಿಗೂ ಧೈರ್ಯಕ್ಕೆ ಹೋಗ್ಬಿಟ್ಟಿದೆ. ಅವರು ವಾಪಸ್ ಬಂದರು. ಬಂದ ತಕ್ಷಣವೇ ಅವರು ಬಾಗಿಲು ತಕ್ಕೊಂಬಂದರು. ಅವರು ಆಟೋಮೆಟಿಕ್ ಲಾಕ್ ಆಗಿರ್ತದೆ, ತಕ್ಕೊಂಡು ಬಂದರು. ಸರ್ ಯಾಕೆ ಯಾಕೆ ಹಿಂಗೆ ಕೂತಿದ್ದೀರಲ್ಲ ಏನು ಅಂತಂದ್ರೆ, ಏನು ಕತೆ ಹೇಳೋಣ, ಸ್ವಲ್ಪ ಕೂತ್ಕೊಳ್ಳಿ ಆರಾಮಾಗಿ ಹೇಳ್ತೀನಿ. ಏನು ನಿಮ್ಮ ಮನೇಲಿ ನಿಮ್ಗೆ ಗೊತ್ತೇ ಇಲ್ಲ, ಇಷ್ಟು ದಿವಸ ಇದ್ದೀರಲ್ಲ, ಇದೇನು ಇದು ಯಾರೂ ಇಲ್ಲದೆ ಇದ್ದಾಗ ಶಬ್ದ ಮಾಡುತ್ತೆ, ಗಂಟೆ ಅಳ್ಳಾಡುತ್ತೆ ಇದಾಗ. ಹೌದಾ, ಆ ಥರ ಎಲ್ಲ ಆಗಿದೆಯಾ, ಗೊತ್ತಿಲ್ವಲ್ಲ ಅಂದರು ಅವರ ಹೆಂಡ್ತಿ. ಹೇ ಇಲ್ಲ ಇಲ್ಲ ಇಂದ್ರ, ಸ್ವಲ್ಪ ಅದು ಹೇಳ್ತಿರೋದು ಎಕ್ಸ್ಪ್ಲೈನ್ ಅಂದರೆ ಏನೋ ಇವ್ರಿಗೂ ಗೊತ್ತಿದೆ ಅಂತ. ನಮಗೆ ಗಾಳಿಗೆ ವಿಪರೀತ ಗಾಳಿ ಬಂದಾಗ ಲೂಸ್ ಬಾಗಿಲಾಗಿರೋದು ಅದು ಅಳ್ಳಾಡುತ್ತೆ. ಅದು ಅಳ್ಳಾಡಿ ಸ್ವಲ್ಪ ಹೊತ್ತಿಗೆ ಆ ಗಾಳಿಗೆ ಗಂಟೆ ಹೊಡ್ಕೊಳ್ಳುತ್ತೆ. ಆ ಗಂಟೆ ಹೊಡ್ಕೊಂಡು ಅದು ಹೋಗಿ ಹೊತ್ತಿಗೆ ಹಿಂದಿನ ಬಾಗಿಲಿಗೆ ತಲುಪಿ ಅದು ಅಳ್ಳಾಡುತ್ತೆ ಅಷ್ಟೇ. ಇದು ಒಂದೇ ಸತಿ ಎಫೆಕ್ಟ್ ಆಗೋದು 3 ಕಡೆ ಆಗ್ಬಿಡ್ತದೆ. ಇದು ನಾನು ಚೆಕ್ ಮಾಡಿದ್ದೀನಿ. ಆಯ್ತು ರೀ, ನೀವು ಚೆಕ್ ಮಾಡಿದ್ದೀರಿ, ಹೆಂಡ್ತಿಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ. ನೀವು ಇದು ಹೆಂಗೆ ಚೆಕ್ ಮಾಡಿದ್ರೆ? ನಾನು ಹಿಂಗೆ ಕೂತ್ಕೊಂಡು ಒಂದು ದಿವಸ ಹೆಂಗಾಯ್ತು ಅಂತ ಕೇಳಿ ನೋಡಿದಾಗ ಆಮೇಲೆ ಅದನ್ನು ಬಾಗಿಲು ಬಿಗ್ಗಿಯಾಗಿ ಇಟ್ಬಿಟ್ಟು ಒಂದು ಪೇಪರ್ ಇಟ್ಬಿಟ್ಟು ಮುಚ್ಚಿಬಿಟ್ಟು ಅಳ್ಳಾಡ್ದಂಗೆ ನೋಡಿದೆ. ಗಾಳಿ ಬಂದಾಗ ಏನೂ ಆಗಲಿಲ್ಲ. ತಿರ್ಗಾ ತೆಗೆದೆ, ಆ ಗಾಳಿ ಬಂದ ತಕ್ಷಣ ಈ ಗಾಳಿ ಅಲ್ಲಿ ಹೊಡೆದ್ಬಿಟ್ಟ ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇದಕ್ಕೆ ಹೋಗುತ್ತೆ, ದೇವ್ರ ಮನೆ ಇದಕ್ಕೆ ಹೋಗಿ ಅದು ಹಿಂಗೆ ಅಳ್ಳಾಡುತ್ತೆ. ಅದೇ ಗಾಳಿ ಪಾಸ್ ಆಗುತ್ತೆ ಆ ಕಡೆ, ಆ ಕಡೆಯಿಂದಲೂ ಗಾಳಿ ಈ ಕಡೆಯಿಂದಲೂ ಮಾಡಿ ಅದು ಡಗ ಡಗ ಅನ್ನತ್ತೆ.
ಕಂಡಿಡಿದು ಬಿಟ್ಟವ್ರೆ.
ಕತೆ ಹೇಳ್ರಿ, ಅವ್ರು ಕಂಡು ನಾವು ಹೋಗ್ಬೇಕಾರೆ ಯಾರ್ದನ್ನ ಮನೆಗೆ ಬಿಟ್ಟು ಹೋಗಿ ಹೇಳ್ರಿ, ಇದೆಲ್ಲ ಡಬ ಡಬ ಅನ್ನತ್ತೆ, ಹೆದರ್ಕೋಬೇಡಿ, ಡಟಡ ಅಂತದೆ. ಈ ಕಾರಣಕ್ಕೆ ನಮಗಿಬ್ಬರು ಬೆದರೋಗ್ಬಿಟ್ಟಿದ್ವಿ ಸರ್ ಅವತ್ತು.
ಶ್ರೀಮಂತ ಹುಡುಗರನ್ನ ತಲೆ ಕೆಡಿಸಿ ಬಲೆಗೆ ಹಾಕೊಳ್ಳೋ ನಿನ್ನಂತ ಬೀದಿ ಬಸ್ವಿನ ನಾನು ಬಹಳಷ್ಟು ಜನ ನೋಡಿದ್ದೀನಿ.
ಅದಾದಮೇಲೆ ಒಬ್ಬರು ಯಜಮಾನರು ಬ್ಯಾಗ್ ಇಟ್ಕೊಂಡು ಬಂದರು ಮನೆಗೆ. ಅವತ್ತು ಬರ್ತೀವಿ ಅಂತ, ನಿಮ್ಮನ್ನು ನೋಡೋಕೆ ಬರ್ತೀವಿ ಅಂತ. ಇವರ ತಂದೆ ಅಲ್ಲಿ ಕೆಲಸದಲ್ಲಿದ್ದಾರೆ, ಇವ್ರ ತಂದೆ ಅಲ್ಲೇ ಇದ್ದಾರೆ. ನಮ್ಮ ಪುರುಷೋತ್ತಮನ ಹೆಂಡತಿಯವರ ತಂದೆ BV Krishnamurthy ಅಂತ, ನಮ್ಮ ರಾಜಾರಾಮ್ ಅವ್ರ ಚಿಕ್ಕಪ್ಪ. BV Rajaram ಇದ್ದಾರಲ್ಲ ಡಾಕ್ಟರು, ಅವ್ರ ಚಿಕ್ಕಪ್ಪ, ಅವರ ಚಿಕ್ಕಪ್ಪನ ಮಗಳವರು. ಅವ್ರಿಗೆ ನಾವು ಹೋದಾಗ ಹೇಳ್ತಿರೋದು ಕೇಳ್ತಿರೋದು, ನಾವು ಹೋದಾಗಲೇ 90 ವರ್ಷ, ಇದಾಗಲೇ 9 ವರ್ಷ ಆಗೋಗಿದೆ. ಈಗ ಅವರಿಗೆ 99 ಮುಗೀತಾ ಇದೆ, ಇನ್ನೂ ಇದ್ದಾರೆ. ಕತೆ ಕೇಳಿ, 90 ವರ್ಷಕ್ಕೆ ಹತ್ತತ್ರ ಇದೆ. ಬಂದರು, ಟಿಪ್ ಟಾಪಾಗಿ ಇನ್ ಶರ್ಟ್, ಒಬ್ಬರೇ ಓಡಾಡ್ತಾ ಇದ್ದಾರೆ. ನ್ಯೂ ಜೆರ್ಸಿಯಿಂದ ಇಲ್ಲಿಗೆ ಬಂದವ್ರೆ, ಟ್ರೈನ್ ಹಿಡ್ಕೊಂಡು. ಅವ್ರಿಗೆ ಕಾರ್ ಡ್ರೈವ್ ಬರಲ್ಲ, ಟ್ರೈನ್ ಹಿಡ್ಕೊಂಡು ಬ್ಯಾಗ್ ಆಯಿತು ತಂದರು, ಅಲ್ಲಿಟ್ಟರು. ಹಾಯ್ ಚಂದ್ರು, ಹಾಯ್ ದೊಡ್ಡ ಕಪಡ, ಬಂದು ಹೇಳಿದ ಟೈಮ್ ಬಂದುಬಿಟ್ಟಿದ್ದೇನಾ, ಫೈನ್. ಬಂದಿದ್ದು ಬರೋಕ್ಕೆ ಮುಂಚೆ ಹಿಂಗೆ ಆಗಿದೆ, ನಮಗೆ ಬೇದೆ ಆಗೋದೊಂದು ಬಾಕಿ ಇತ್ತು, ಎಲ್ಲ ಸರಿ ಹೋಗಿದೆ, ನೀವು ಬಂದಿದ್ದು ಸಂತೋಷ ಆಯಿತು ಅಂದರು. ಹಾಂ, ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ಹೆಂಗಸರು ಇವರೆಲ್ಲ ಏನು ಬೇಕಾದ್ರೂ ಅಡುಗೆ ಗಿಡಿಗೆ ತಯಾರು ಮಾಡಲಿ. ಮಗಳಿಗೆ ಹೇಳಿದ್ರು, ನೋಡಮ್ಮ ನನಗೂ ಊಟ ಇಲ್ಲಿ ಗೊತ್ತಾಯ್ತಲ್ಲ ನಿಮ್ಮ ಜೊತೆಯಲ್ಲಿ, ಹಾಂ ಗೊತ್ತಿದೆ ಬಿಡಿ, ನೀವು ಬಂದಮೇಲೆ ಊಟ ಕೊಡದೇ ಇರ್ತೀವಿ ಅಂತ ಅವರು ಸಿಸ್ಟಮ್ ಹೇಳಿದ್ದು.
ಅಮೆರಿಕನ್
ಆದರೆ ನಾವಿಲ್ಲಿ ಊಟಕ್ಕೆ ಬರ್ತೀವಿ, ಅದಕ್ಕೆ ಮುಂಚೆ ನಮಗೆ ಕೆಲಸ ಇದೆ, ಮಾತುಕತೆ, ನಾವು ಹಿಂದಕ್ಕೆ ಹೋಗ್ತೀವಿ.
ಹಿಂದ್ಗಡೆ ಅಂದರೆ ಕಾರ್ ನಿಲ್ಲುತ್ತಲ್ಲ ಗ್ಯಾರೇಜು, ಅವ್ರಿಗೆ ಇದೆಲ್ಲ ಗೊತ್ತವ್ರು. ಯಾರೇ ಸ್ನೇಹಿತರು ಬಂದರು ಅವ್ರ ಮನೆ ಮಡಿ ಭಾಳ ಡ್ರಿಂಕ್ಸ್ ಗಿಂಕ್ಸ್ ಮಾಡೋಂಗಿಲ್ಲ, ಅವ್ರ ಮನೇಲಿ ಸಿಗರೇಟ್ ಸೇದಂಗಿಲ್ಲ. ಇವ್ರಿಗೆ ಡ್ರಿಂಕ್ಸ್ ಡೈಲಿ 2 ಪೆಗ್ ಹಾಕೋ ಅಭ್ಯಾಸ ಆ ವಯಸ್ಸಿನಲ್ಲೂ ಕೂಡ. ಇಲ್ಲಿ ಕಾಫಿ ಬೋರ್ಡ್ನಲ್ಲಿ 37 ವರ್ಷ 40 ವರ್ಷ ಕೆಲಸ ಮಾಡಿ ಆಮೇಲೆ ಅಲ್ಲೋಗಿ ಅಲ್ಲಿ ಜಾಬಿಗೆ ಸೇರ್ಕೊಂಡು ಅಲ್ಲೇ 10, 15, 20 ವರ್ಷ ಆಗೋಗಿದೆ ಸರ್ವೀಸು.
BV Krishnamurthy ಅವರಿಗೆ
ಕಣ್ಣು ಕಾಣಿಸುತ್ತೆ, ಕಿವಿ ಕೇಳಿಸುತ್ತೆ, 85 ಆರಾಮಾಗಿದ್ದಾರೆ. ವರ್ಷಕ್ಕೊಂದ್ಸರಿ ವಿದೇಶ ಟೂರು ಅಂತ ಎಲ್ಲೋ ಅವರೇನೆ ಒಂದು 4-5 ಜನ ಅವ್ರ ದುಡ್ಡನ್ನೆಲ್ಲ ಖರ್ಚು ಮಾಡ್ಕೊಂಡು ಕರ್ಕೊಂಡು ಓಡಾಡ್ಕೊಂಡು ಈ ಥರದ್ದು BV Krishnamurthy ಬರೀತಾರೆ, ಎಲ್ಲ ಮಾಡ್ತಾರೆ. ಅವರು ಪದ್ಧತಿ ಹೆಂಗಿದೆ ಅಂದರೆ, ಆ ಬ್ಯಾಗಲ್ಲಿ ಯಾವ ಬ್ರ್ಯಾಂಡ್ ಬೇಕೋ ಅದು ವಿಸ್ಕಿನೋ ಏನೋ ಕ್ಯಾರಿ ಅಂದರೆ ಇವತ್ತು ಜಾಸ್ತಿ ನಾವಿಬ್ಬರಿದ್ದೀವಲ್ಲ ಗೆಳೆಯರು ಅಂತ ಅದರೊಳಗೆ ಇಟ್ಕೊಂಡ್ಬಿಟ್ಟಾರೆ.
ಕ್ಯಾರಿ ಮಾಡ್ತಾರೆ,
ಪರಂಗಿ ಹಣ್ಣು, ಸೌತೆಕಾಯಿ ಇಷ್ಟು. ಯಾಕೆ ನಾನು ಕೇಳಿದೆ, ಯಾಕೆ ಇದು ಇವ್ರ ಮೇಲೆ ಗುಂಡು ಹಾಕಂಗಿಲ್ಲ, ಗುಂಡು ಕೊಡಲ್ಲ ಇವರು, ಇಲ್ಲೂ ಹಾಕ. ಅದಕ್ಕೆ ಗ್ಯಾರೇಜ್ ನಮ್ಮದು ಗೆಸ್ಟ್ ಹೌಸು, ಅಲ್ಲೋಗೋಣ ನಡೆದಿ. ತಂದೆ ಮಗಳು ಮಾತುಕತೆ ನಡೆದಿದ್ದು. ಸರಿ, ನಾವು ಪುರುಷೋತ್ತಮ ನಾನೆಲ್ಲ ಸಪ್ಲೈ ಮಾಡ್ತೀನಿ ಲೋಟ ಗಿಟ ನಡ್ರಿ ನೀನು ಹೋಗಿ. ಅಲ್ಲೋಗಿ ಕೂತ್ಕೊಂಡ್ರೆ ಇದು ತೆಗೆದ್ರು, ಚಾಕುನು ತಂದ್ಬಿಟ್ಟವ್ರೆ.
ಫುಲ್ ಮಿಲಿಟರಿ ಸಿಸ್ಟಮ್
ನಡೆದಿದ್ದು ಸಹ ತೆಗೆದ್ರು. ಅಲ್ಲೊಂದು ಪ್ಲೇಟೆಲ್ಲ ತಗೊಂಡ್ರು, ಪರಂಗಿ ಹಣ್ಣು ಹೆಚ್ಚು ಗುಂಡು ಕೊಡಲಿಲ್ಲ ನಮಗಿನ್ನ. ಪರಂಗಿ ಹಣ್ಣು ಹೆಚ್ಚಿದ್ರು, ಪೀಸ್ ಪೀಸ್ ಮಾಡಿದ್ರು, 3 ಬೌಲ್ಗೆ ಹಾಕಿದ್ರು, ಸೌತೆಕಾಯಿ ಹೆಚ್ಚಿದ್ರು 3, ಫೈನ್ ಅಂತ ಹೇಳಿದ್ರು. ಹಾಂ ತಗೊಳ್ಳಿ ಅಂತ ಹಾಕಿದ್ರು, ಚಿಯರ್ಸ್ ಹೇಳಿದ್ರು. ಸರಿಯಪ್ಪ, ನಿಮ್ಮ ಮಗಳ ಮನೇಲಿ ಗುಂಡು ಹಾಕಂಗಿಲ್ಲ, ಬೇಡ, ಅವ್ರು ಕೊಡಿಸೋದು ಇಲ್ಲ, ಬೇಡ, ನೀವು ತಂದಿದ್ದೀರಾ ಅದು ಹೋಗಿ. ಇವೆರಡು ಅಲ್ಲೇ ಇಸ್ಕೊಬೋದಾಗಿತ್ತಲ್ಲ, ಇದ್ರೆ ಏನಾದ್ರು ಅಂತಾರೆ. ಯಾರು ಹಂಗೆ ಯಾಕೆ ಬೇಕು ಚಂದ್ರು, ನಮ್ಗೇನು ಬೇಕು ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ? ಅವ್ರು ಇನ್ನೇನೋ ಕೊಟ್ಬಿಡ್ತಾರೆ, ಇಲ್ಲಿ ಕ್ಯಾರೆಟ್ ಕೊಡ್ತಾರೆ, ಇಷ್ಟ ಇಲ್ಲ ನನಗೆ, ಇನ್ನೇನೋ ಫಸ್ಟ್ ಕ್ಲಾಸ್ ಹೆಲ್ತಿ ಫುಡ್ಡು ಊಟ ಮಾಡೋಣ, ಅವ್ರೇನು ಊಟ ಮಾಡ್ತಾರೆ ಅದನ್ನು ಮಾಡೋದು, ಅದನ್ನು ಕೇಳೋಕ್ಕಾಗಲ್ಲ. ಗುಂಡಾಕಿ 2 ಪೆಗ್ಗು ನೀಟಾಗಿ, ಆಮೇಲೆ ಪರಂಗಿ ಹಣ್ಣೆಲ್ಲ ಮುಗಿಸಿದ ಮೇಲೆ ಒಳಗಡೆ ಬಂದು ಊಟ ಮಾಡಿ ಮತ್ತೆ ಟ್ರೈನ್ ಅವ್ರಿಗೆ ಒಬ್ರಿಗೊಬ್ಬರೇ ಹೊಟ್ಟೆ ಹೊರಡೋದು ಇರಲೇ ಇಲ್ಲ.
ಹೋಗ್ಬಿಟ್ರು ವಾಪಸ್ಸು. ಅಲ್ಲೇ ಮಲ್ಕೊಳ್ಳಿಲ್ಲ ರಾತ್ರಿ.
ನಾಳೆ ಬೆಳಿಗ್ಗೆ ಡ್ಯೂಟಿಗೆ ಹೋಗ್ಬೇಕು ನಾನು.
90 ವಯಸ್ಸಲ್ಲಿ
90ನೇ ವಯಸ್ಸಿನಲ್ಲಿ ಡ್ಯೂಟಿಗೆ ಹೋಗಿದ್ದು. ಇದಾಯ್ತಾ, ಅದಾಯಿತು, ಸಂತೋಷವಾಗಿ ನಡೆದು. ಪುಸ್ತಕ ಬೇರೆ ಬರೆದವ್ರೆ ಅದು. ಮೊನ್ನೆ ಇಲ್ಲಿಗೆ ಬಂದರು, ಮಧ್ಯದಲ್ಲೂ ಸಿಕ್ಕಿದ್ರು ಅಂತ ಇಟ್ಕೊಳ್ಳಿ. ಬಂದಾಗ ಹೇಳಿ ಕಳಿಸಿದ್ರು, ಅವ್ರದ್ದು ಪುಸ್ತಕ ರಿಲೀಸು ಬರ್ಬೇಕಂತ ಹೋದೆ. ಎಷ್ಟು ಆಯಿತು ವಯಸ್ಸು ನಿಮಗೆ? ಮರ್ತೋಯ್ತು ನನಗೆ 90, ಈಗ 99 ಮುಗಿಯುತ್ತೆ, ಅದಕ್ಕೆ ಬಂದಿದ್ದೀನಿ. ಒಳ್ಳೇದಾಯಿತು. ಇನ್ನೆಷ್ಟು ವರ್ಷ ಇರ್ತೀರಾ ಅಮೇರಿಕದಲ್ಲಿ? ಹೆಂಗಿರ್ತೀರಿ? ಇನ್ನೊಂದು 5 ವರ್ಷ ಕೆಲಸ ಮಾಡಿ ಬಂದ್ಬಿಡೋಣ ಅಂತ ಇದ್ದೀನಿ. ಇಷ್ಟು ನಡೆದಿದ್ದು ಸರ್.
ಅಂಥ ಆಶಾವಾದಿಯವರು.
ಇದಾರೆ ಇನ್ನು ಇದು ಒಂದು 100ನೇ ಇಯರ್ಸ್ ಅವ್ರು ನಡೀತಾ ಇದೆ. ಆಮೇಲೆ ಎಲ್ಲಾದರೂ ಒಂದು ಫಂಕ್ಷನ್ ಮಾಡ್ತಾಯಿದ್ದೀನಿ, ನೀವು ಬರಬೇಕು ಅವಾಗ. ಅಂದರೆ ಇದಕ್ಕೆ ಬರದೇ ಇರೋಕ್ಕೆ ಸಾಧ್ಯನೇ ಇಲ್ಲ, ಖಂಡಿತ ಬರ್ತೀನಿ. ಅದು ಏನು ಕಣ್ಣು ಕಾಣಿಸುತ್ತೆ, ಪ್ರಜ್ಞೆ ಇದೆ, ಆಮೇಲೆ ಇದು ಕಿವಿ ಕೇಳಿಸುತ್ತೆ, ಆಮೇಲೆ ವಾಕ್ ಮಾಡ್ತಾರೆ, ಆಮೇಲೆ ಟ್ರೈನಲ್ಲಿ ಓಡಾಡ್ತಾರೆ, ಒಬ್ಬರೇ ಬೇರೆ ಬೇರೆ ದೇಶಕ್ಕೂ ಹೋಗಿ ಬರ್ತಾರೆ. ಇಲ್ಲ ಯಾರನ್ನ ಸ್ನೇಹಿತರು ನೀವು ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಈಗ ಯಾಕೆ ಹೇಳಕ್ಕೆ ಬಂದೆ ಅಂದರೆ 99 ಮುಗಿಯೋ, ಅದು 100 ಮುಗಿತಾ ಬರ್ತದೆ ಅಂತ ಇಟ್ಕೊಳ್ಳಿ. ಸ್ವಲ್ಪ ಸಣ್ಣ ಹಾರ್ಟ್ ಅಟ್ಯಾಕ್ ಆಗಿ ಅದು ಟ್ರೀಟ್ಮೆಂಟ್ ತೊಗೊಂಡು ತಿರ್ಗಾ ಇನ್ನೂ ಕೆಲಸ ಮಾಡ್ತಿದ್ದಾರೆ.
ಇದು BV ಕೃಷ್ಣಮೂರ್ತಿಗಳು, ರಾಜಾರಾಮ್ ಅವರ ಮಾವ, ಮತ್ತು ಈ ಕತೆ ಮನೆ ಮತ್ತು ಈ ಕತೆ. ಅಷ್ಟು ಡಿಸಿಪ್ಲಿನ್ ಈಗಲೂ ಕೆಲಸ ಮಾಡ್ತಿದ್ದಾರೆ. ಅವ್ರು ಎಷ್ಟು ವರ್ಷ ಕೆಲಸ ಅಂದರೆ 65-70 ವರ್ಷ ಕೆಲಸನೇ ಮಾಡ್ದಂಗೆ ಆಗುತ್ತೆ ಅವ್ರಿಗೆ.
70 ವರ್ಷ ಯಾರು ಬದುಕೋದಿಲ್ಲ
ಡ್ರೈವಿಂಗ್ ಇಲ್ಲ, ಗೊತ್ತಿಲ್ಲ. ಅಲ್ಲಿ ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಹತ್ರ ಸೀನಿಯರ್ ಅಸಿಸ್ಟೆಂಟ್ ಅಂದರೆ ಕಮಾಂಡಿಂಗ್ ವ್ಯಕ್ತಿ ಪೋಸ್ಟ್ನಲ್ಲಿ ಕೂತವ್ರೆ. ಅವ್ರಿಗೆ ಎಂಥ ಅದೃಷ್ಟ ಅಂದರೆ ಅವ್ರ ಮನೆಯಲ್ಲೇ ಅವ್ರು ಊಟ ತಿಂಡಿ ಅಲ್ಲ, ಬ್ಯಾಚುಲರ್ ಇವರು. ಈ ವಯಸ್ಸಿನಲ್ಲಿ ಇನ್ನು ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ ಸಾಧ್ಯ? ಈಗ ಇರೋರೇ ಮುದುಕರು ಅವ್ರ ಮಕ್ಕಳು. ಅವ್ರ ಮಗ ಈಗ ಅಳಿಯನಿಗೆ 77 ವರ್ಷ, ಪುರುಷೋತ್ತಮ್ಗೆ. ಆ ಅಮ್ಮನಿಗೆ 71 ವರ್ಷ, ಇಂದ್ರಮ್ಮ ನನ್ನ ವಯಸ್ಸು ಅವ್ರಿಗೆ. ಅದು ಒಬ್ಬ ಅಲ್ಲ, ಇನ್ನೂ ಇಬ್ಬರು ಮಕ್ಕಳಿದ್ದಾರೆ ಅವರಿಗೆ. ಅದಾದಮೇಲೆ ಅಲ್ಲಿ ಮನೆ ಅವ್ರದ್ದು ಅಂತ ಹೇಳಿದ್ನಲ್ಲ, ಅಲ್ಲಿ ಅಡುಗೆ ಮಾಡೋರು ಇವರು, ಅವರು ಬ್ಯಾಚುಲರು, ಅವ್ರದ್ದು ಮನೇಲೇನೋ ಸಮಸ್ಯೆ ಆಗಿ ಅವರು ಬಿಟ್ಬಿಡಿ, ಅವರು ಬ್ಯಾಚುಲರ್ ಇಬ್ಬರು ಅಲ್ಲಿದ್ದಾರೆ. ಅಲ್ಲಿಂದ 1 ಕಿಲೋಮೀಟ್ರ್ ವಾಕ್ ಮಾಡಿದ್ರೆ ಇಂಡಿಯನ್ ರೆಸ್ಟೋರೆಂಟ್ ಇದೆ. ಸೊ ಅಲ್ಲಿ ನಮ್ಮನ್ನು ಅಲ್ಲಿ ಹೋದಾಗ ನಮ್ಮನ್ನು ಅಲ್ಲಿಂದ ಬನ್ನಿ ಎಲ್ಲ ನಡ್ಕೊಂಡು ಹೋಗೋಣ ವಾಕ್ ಮಾಡ್ಕೊಂಡು ಅಂತ ನಡ್ಕೊಂಡು ಕರ್ಕೊಂಡೋಗಿ ಪಕೋಡ, ದೋಸೆ, ಪೊಂಗಲ್ಲು ಎಲ್ಲ ಕೊಡಿಸಿ ಆಮೇಲೆ ಕಳಿಸ್ತಾರೆ.
BV ಕೃಷ್ಣಮೂರ್ತಿಯವರು ಡೈಲಿ 2 ಪೆಗ್ ತೊಗೊಂಬಿಡ್ತಾರೆ.
BV ಕೃಷ್ಣಮೂರ್ತಿಗಳು 100%. ಬಾದ್ರ ಬೇರೆ ಯಾರು ತಲೆ ಮೇಲೆ ತಲೆ ಹೋಗಲಿ, ಎಂಥದ್ದನ್ನ ಹೋಗಲಿ, ಕಂಪ್ನಿ ಇಲ್ದಿದ್ರು ಅಷ್ಟೇ, ಇದ್ದರೂ ಅಷ್ಟೇ, ಇದು ಹೆಚ್ಚಿಗೆನೂ ಇಲ್ಲ ಕಡಿಮೆನೂ ಇಲ್ಲ ಅಷ್ಟು.
ಕಂಪ್ನಿ ಇರಲಿ ಬಿಡಲಿ, ಆ ಗೆರೆ ದಾಟಂಗಿಲ್ಲ ಅವರು.
ಆಮೇಲೆ ಏನು ತಿನ್ನಬೇಕು ಆ ಪರಂಗಿ ಹಣ್ಣು ಇದೇನೆ ಅಭ್ಯಾಸ, ಊಟ ಅಲ್ಲಿ ವೆರಿ ಲಿಮಿಟು. ಆಮೇಲೆ ಅವರು ಬ್ರ್ಯಾಂಡ್ ಇತ್ತು ಅಂದರೆ ಆ ಬ್ರ್ಯಾಂಡು, ಅವ್ರ ಬ್ರ್ಯಾಂಡ್ ಇಲ್ದಿದ್ರೆ ತಗೊಳ್ಳೋದು ಬಹುತೇಕ, ತರಿಸ್ಕೊಳ್ಳೋಕ್ಕೆ ಅವರು ಇಟ್ಕೊಂಡೇ ಬಂದ್ಬಿಡ್ತಾರೆ. ಅದಕ್ಕೆ ಜೊತೆಲಿ ತಂದುಬಿಡ್ತಾರೆ ಒಂದು ಜೋಳಿಗೆ.
Same military system, ಚಾಕು ಮರೆಯಲ್ಲ ಅವರು,
Military system. ಚಾಕುನು ಮರ್ತಿಲ್ಲ, ಗ್ಯಾರೇಜ್ಗೆ ಹೋದರು ಮಗಳ ಮನೇಲಿ. ಯಾಕೆ ಅವ್ರಿಗೆ ಏನು ತೊಂದರೆ ಕೊಡ್ಬೇಕು ನಾವು, ನಮ್ಮ ಹ್ಯಾಬಿಟ್ಸ್ ಅವ್ರಿಗೆ ಇಷ್ಟ ಇಲ್ಲ ತಾನೇ,
ಬಿಟ್ಟಾಕವ್ರನ್ನ.
ಯಾಕೆ ನೀವಿದ್ದೀರಲ್ಲ.
ನೀವು ಕಪ್ಪಣ್ಣ ಸರು.
ಮಾಲೀಕ ಅದೃಷ್ಟವಂತನಾಗಿದ್ರೆ ಮಾತ್ರ ನಿನ್ನಂತ ಮನುಷ್ಯತ್ವ ಇರೋರು ಕೆಲಸಕ್ಕೆ ಸಿಗ್ತಾರೆ.
ವಾಷಿಂಗ್ಟನ್ DC Baltimore ಮಧ್ಯದಲ್ಲಿ ಒಂದು ಪೊಟೋಮಕ್ ಅಂತ ಎಕ್ಸ್ಟೆನ್ಷನ್ ಏರಿಯಾ ಇದೆ ವಾಷಿಂಗ್ಟನ್ DCನಲ್ಲಿ. ಅಲ್ಲಿ ಕೆಲಸದಾಗಿದ್ದಾರೆ ಸುರೇಶ್ ರಾಮಚಂದ್ರ ಅಂತ, 40 ವರ್ಷ ಅಲ್ಲೇ ಇದ್ದಾರೆ. ಅವ್ರ ಹೆಂಡತಿ ರೋಹಿಣಿ ಅಂತ. ಅವ್ರ ಮನೆ ನಮಗೆ ಚೆನ್ನಾಗಿ ಪರಿಚಯ. ಪುರುಷೋತ್ತಮ ಇದ್ದಾರಲ್ಲ ಈಗ, ಅವ್ರ ತಮ್ಮನ ಮಗಳನ್ನ ಅವ್ರ ಮಗನ ಕೊಟ್ಟು ಮದುವೆ ಆಯ್ತು ಆಮೇಲೆ, ಅದು ವಿಚಾರಗಳು. ಆದರೆ ಇವ್ರ ಮನೆಗೆ ರೆಗ್ಯುಲರ್ ದೊಡ್ಡ ಮನೆ, ಬಂಗ್ಲೆ, ಡಾಕ್ಟ್ರ್, ಇಬ್ಬರು ಗಂಡು ಮಕ್ಕಳು ಎಲ್ಲ. ಆಯಮ್ಮನೂ ಕೆಲಸಕ್ಕೆ ಹೋಗ್ತಾರೆ ಎಲ್ಲ ಗೌರ್ಮೆಂಟ್ದು, ಈ ಅಪ್ಪನೂ ದೊಡ್ಡ ಕೆಲಸದಲ್ಲಿದ್ದಾರೆ. ಅವ್ರು ಹೋಗಿ ಇಳ್ಕೊಂಡು ಬರ್ತಿದ್ದು. ಒಂದು ಸರಿ ಏನಾಯಿತು, ಹೋದಾಗ ಅವ್ರ ಮನೇಲಿ ಇಳ್ಕೊಂಡಿದ್ದೀವಿ. ಪುರುಷೋತ್ತಮ ಇದ್ದಾರೆ, ಅವ್ರ ಹೆಂಡತಿ ಇಂದ್ರಮ್ಮ ಇದ್ದಾರೆ, ನಾನಿದ್ದೀನಿ, ನಮ್ಮ ಪದ್ಮ ಇದ್ದಾರೆ, ಇನ್ನೊಬ್ರು ಯಾರೋ ಇದ್ದಾರೆ. ಅವತ್ತು ನಾವು ಅವ್ರ ಮನೇಲಿ ಊಟ ಮಾಡಬೇಕು. ಅವರು ಊಟ ಮಾಡ್ತಾ ಮಾಡ್ತಾ ಒಂದು ಮಾತು ಹೇಳಿದ್ರು, ನಾಳೆ ಬೆಳಿಗ್ಗೆ 9 ಗಂಟೆಗೆ ನಾವು ಹೊರಡೋದು, ಅವರು 9 ಗಂಟೆಗೆ ಇದರಲ್ಲಿರಬೇಕು ಆಫೀಸಲ್ಲಿ. ಅದಕ್ಕೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಿಮ್ಮ ಜೊತೆ ಇವತ್ತು ರಾತ್ರಿ ಎಲ್ಲ ಕಳಿತೀನಿ, ಎಷ್ಟೊತ್ತು ಬೇಕಾದ್ರೂ ಊಟ ಮಾಡಿ ಎಲ್ಲ ಮಾಡಿ, ಬೆಳಗ್ಗೆ ನಾನು ಬೇಗ ಹೊರಟೋಗ್ತೀನಿ, ಅಪ್ಪಣೆ ಕೊಡಬೇಕು ಕೆಲಸಕ್ಕೆ. ಅವರು ಹೊರಟೋಗ್ತಾರೆ ರಾಮಚಂದ್ರ ಅವರು. ನಾನು ಸುಮ್ಮನೆ ಏನು ಗೊತ್ತಿಲ್ಲದೆ ಸರ್, ಇಲ್ಲಲ್ಲ ನೀವಿಬ್ಬರು ಮನೇಲಿಲ್ಲ ಅಂದರೆ ನಮಗೊಂಥರ ಮುಜುಗರ ಆಗುತ್ತೆ, ಅಭ್ಯಾಸ ಇದೆ ಮಾಡ್ತೀವಿ, ಆಮೇಲೆ ನಮ್ಗೆ ಏನು ಮಾಡ್ಬೇಕು ಗೊತ್ತಾಗಲ್ಲ, ಯಾರಾದರೂ ಒಬ್ಬರಾದರೂ ಕೂಡ ನಾವು ಹೋಗೋ ತನಕ ಇದ್ದು ಬಿಟ್ಟು ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಅಂತಂದರೆ. ಸುರೇಶ್ ರಾಮಚಂದ್ರ ನಾನು ಪ್ರಯತ್ನ ಮಾಡ್ತೀನಿ ಅಂದೆ. ಇಲ್ಲ ಇಲ್ಲ ಬೇಡ ಬಿಡಿ, ರಾಮಚಂದ್ರವ್ರದ್ದು ಸ್ಟ್ರಿಕ್ಟ್ ಆಫೀಸ್ ಆ ಥರದ್ದೇನೋ. ಅವ್ರಿಗೇನು ಅನ್ನಿಸ್ತು ಗೊತ್ತಿಲ್ಲ ಅಮ್ಮ. ಹೌದಾ, ಸರಿ ನಿಮಗೆ ತಿಂಡಿ ಕೊಟ್ಬಿಟ್ಟು ನೀವು ಹೊರಟ ಟೈಮ್ನಲ್ಲಿ ನಾನು ಹೊರಡ್ತೀನಿ ಬಿಡಿ ಅಂತ ಅಂದರು. ಸರಿ, ನಡೆದು ಸುಮ್ಮನೆ ಘಟನೆ ಸರ್, ಯಾಕನ್ನೋ ಗೊತ್ತಿಲ್ಲ. ಇಲ್ಲ ಬಲವಂತ ಮಾಡಿ ಇರಿಸ್ಕೊಂಡೆ, ಬೇಡ ಅಂತ. ಆಯಿತು ಇರ್ತೀವಿ ಅಂತಂದರು. ನಾವು ಬೆಳಗ್ಗೆ ಕಾನ್ಫರೆನ್ಸ್ಗೆ ಹೋಗ್ಬೇಕು ಯಾವುದೋ ಒಂದು ಟೆಕ್ಸಾಸ್ ಅನ್ನೋ ಊರಿಗೆ, ಕಾರ್ನಲ್ಲಿ ಎಲ್ಲ ಹೊರಡು. ಬೆಳಗ್ಗೆ ಆಯಿತು, ಅಂದರೆ 8:15ಕ್ಕೆ ಬಿಡಬೇಕಾದವರು 8:45ಕ್ಕೆ ಬಿಟ್ಟವ್ರೆ. ನಾವು ಅಷ್ಟೊತ್ತಿಗೆ ಬಿಟ್ಬಿಟ್ಟು ಹೊರಟ್ಲಿ ಹೊರತು. Half an hour difference request ಅದು. ಸಂತೋಷವಾಗಿ ಭಾಳ ಒಳ್ಳೆ ಹೆಂಗಸ ಅವರು, ಊಟ ತಿಂಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಾವು ಕಾರ್ ತೊಗೊಂಡು ಹೊರಟು, ಅವರು ಆ ಕಡೆ ಅವ್ರು ಕಾರ್ ತೊಗೊಂಡು ಹೊರಟರು, ಸೆಲ್ಫ್ ಡ್ರೈವ್ ಎಲ್ಲ. ರಾಮಚಂದ್ರ ಅವ್ರು ಹೋಗ್ಬಿಟ್ಟಿದ್ದಾರೆ ಆಗಲೇ. ಹೋಗಿ ಒಂದು 9:15 9:20ಕ್ಕೆ ಒಂದು ಫೋನ್ ಬಂತು ಸೂರ್ಯ ರಾಮಚಂದ್ರ ಅವರಿಂದ. ನಾವು ಯಾವುದೋ ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮೆಸೇಜ್, ಸಾರಿ ನಮ್ಮ ಶ್ರೀಮತಿ ಕೆಲಸ ಮಾಡ್ತಿರೋ ಆಫೀಸ್ನಲ್ಲಿ ಅವ್ರ ಚೇಂಬರ್ನಲ್ಲಿ ಶೂಟೌಟ್ ಆಗಿದೆ, 6 ಜನ ಸತ್ತೋಗಿದ್ದಾರೆ ಸ್ಪಾಟ್ನಲ್ಲಿ ಅಂತ. ಇವ್ರು ಕೆಲಸ ಮಾಡ್ತಿರೋ ಜಾಗ ಇದೆಯಲ್ಲ, ಆ ಚೇಂಬರ್ನಲ್ಲಿ ಎಷ್ಟೋ ಜನ ಇರ್ತಾರಲ್ಲ, ಅದರಲ್ಲಿ 6 ಜನ ಆ ಸ್ಪಾಟ್ ಔಟ್ ಆಗಿಬಿಟ್ಟಿದ್ದಾರೆ. ಅವರು ಹತ್ಕೊಂಡು ಹೇಳ್ತಾ ಇದ್ದಾರೆ ಅವ್ರ ಯಜಮಾನರು, ಅವ್ರಿಗೆ ಬಂದಿರೋದು ಅಷ್ಟೇ ಮಾಹಿತಿ ಆಗಿದೆ, ಏನು ಅಂತ ಗೊತ್ತಿಲ್ಲ, ನಿಮಗೆ ಮೆಸೇಜ್ ಕೊಡ್ತಾ ಇದ್ದೆ. ಸರಿ ನಾವು ಹಿಂದಕ್ಕೆ ಬರೋಣ, ಕ್ಯಾನ್ಸಲ್ ಮಾಡ್ಕೊಂಡು ಪ್ರೋಗ್ರಾಮ್, ನಾವು ನೀವು ಬಂದು ಏನು ಮಾಡ್ತೀರಾ ಇಲ್ಲಿ? ಅವರು ಮೆಸೇಜ್ ಮಾತ್ರ ಕೊಟ್ಟರು, ಜೊತೇಲಿ ಇದ್ವಲ್ಲ ನಾವೆಲ್ಲ ಅಂತ. ಅವ್ರಿಗೂ ಹೆಂಡತಿ ಏನಾಗಿದೆ ಅಂತ ಗೊತ್ತಿಲ್ಲ, ಅಷ್ಟೇ ತಿಳಿಸ್ಬಿಟ್ಟು ಎಲ್ಲಿ ಅಂತ ತಿಳ್ಕೊಳ್ಳೋದು. ಅವರು ರುಕ್ಮಿಣಿ ಅವ್ರ ಫೋನಿಗೆ ಫೋನ್ ಮಾಡಿದ್ರೆ ಫೋನ್ ಇಲ್ಲ, ರಾಮಚಂದ್ರನ್ ತಿರ್ಗಾ ಫೋನ್ ಮಾಡಿದ್ರೆ ನಮಗೆ ಮನಸ್ಸು ತಲೆಯೆಲ್ಲ ಕಟ್ಟೋಯ್ತು ಸರ್. ಅಲ್ಲಿ 7 ಜನ ಅಂತ ಇರೋದು, 7 ಜನದಲ್ಲಿ 6 ಜನ ಔಟ್ ಆಗ್ಬಿಟ್ಟಿದ್ದಾರೆ. ಅಲ್ಲೇನೆ ಲೋಕಲ್ ಅವತ್ತು ಆಫೀಸ್ನವರೇ ಯಾರೋ ಹೊಡೆದಿರೋದು, ಅದು ಏನೋ ಅವ್ರ ಫ್ರಸ್ಟ್ರೇಷನ್ ಏನೋ ಕತೆ ದೊಡ್ಡದಾಯ್ತದು. ನಮಗೆಲ್ಲ ಟೆನ್ಷನ್ ಎಲ್ಲ ಆಯಿತು. ಆಮೇಲೆ ಇನ್ನೊಂದು ಹತ್ತತ್ರ ತಲುಪ್ತಿದ್ದೀವಿ ಅನ್ನೋ ತನಕ ಡಲ್ಲಾಗಿ ಕೂತ್ಕೊಂಡ್ಬಿಟ್ಟು ನಾವು. ಆಮೇಲೆ ಒಂದು ಮೆಸೇಜ್ ತಿರ್ಗಾರ, ರಾಮಚಂದ್ರ ಫೋನ್ ಟೆನ್ಷನ್ ಆಗಬೇಡಿ, ಡ್ಯೂಟಿಗೆ ಹೋಗಿ ನೀವು. 7 ಜನ ಇದ್ದಿದ್ರಲ್ಲಿ 6 ಜನ ತೀರೋಗಿ ನನ್ನ ಶ್ರೀಮತಿ ಮಾತ್ರ ಉಳ್ಕೊಂಡಿದ್ದಾಳೆ. ಶ್ರೀಮತಿ ಹೋಗೋದ್ರೊಳಗಾಗಿ ಇನ್ಸಿಡೆಂಟ್ ಆಗೋಗಿದೆ. ಶ್ರೀಮತಿ ಒಳಗಡೆಗೆ ಹೋಗೋದಕ್ಕೆ ಮುಂಚೆ ಒಂದು 6-7 ನಿಮಿಷದಲ್ಲಿ ಅದಾಗಿದೆ. ಅವನು ಸೂಟ್ ಔಟ್ ಆಗೋಗಿದ್ದಾನೆ ಅಲ್ಲೇನೆ, ಆಫೀಸಿಂದ ಸೆಕ್ಯೂರಿಟಿ ಹೊಡೆದ್ಬಿಟ್ಟಿದ್ದಾರೆ ಅವನನ್ನು. ಇವರು ಒಬ್ಬರು ರಕ್ತ ಇದನ್ನು ನೋಡ್ಬಿಟ್ಟು ಅನ್ಕಾನ್ಷಿಯಸ್ ಆಗ್ಬಿಟ್ಟಿದ್ದಾರೆ. ಹಾಸ್ಪಿಟಲೈಸ್ ಮಾಡಿದ್ದೀನಿ, ಏನು ಯೋಚನೆ ಇಲ್ಲ, she is all right, but panic ಆಗಿದ್ದಾರೆ ಅಂತೂ. 3-4 ತಿಂಗಳು ಕೆಲಸಕ್ಕೆ ಹೋಗಲಿಲ್ಲ ಯಮ್ಮ, ಆಗಲಿಲ್ಲ. 6 ಜನ ಕಣ್ಣೆದುರು ತಾನು ಕೂತಿರೋ ಸೀಟ್ ಪಕ್ಕದವರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ರಕ್ತದಲ್ಲಿದ್ದಾರೆ. ಅಲ್ಲಿ ಹೆಂಗೆ ಹೋಗೋಕ್ಕಾಗುತ್ತೆ ಆಫೀಸ್ ಚೇಂಬರ್ಗೆ? ನಾನು ಚೇಂಜ್ ಆಗತ್ತಕ್ಕ ಹೋಗಲ್ಲ ಅಂತ ಏನೋ ಗಲಾಟೆ ಮಾಡ್ಕೊಂಡಿದ್ರು, ಬಟ್ ಬದುಕಿದ್ರಲ್ಲ ನೀಟಾಗಿ. ಬಂದರು ನಮ್ಮೂರಿಗೆ, ಇತ್ಕಡಿಗೆ ಒಂದ್ಸತಿ ಬಂದರು, ಒಂದು 3 ತಿಂಗಳಾದ್ಮೇಲೆ ಬಂದರು, 3-4 ತಿಂಗಳಾದ್ಮೇಲೆ ಮನೆಗೆ ಕರೆದೆ. ಆಮೇಲೆ ಅವ್ರ ಯಜಮಾನರು ಎಲ್ಲ ಆರಾಮಾಗಿದ್ದಾಳೆ ಈಗ, ಇದರಿಂದ ಔಟ್ ಆಗಿದ್ದಾರೆ, ಬಂದಿದ್ದಾರೆ. ಕರ್ಕೊಂಡು ಇಲ್ಲಿ ಬಂದರೆ ಅಳ್ತಾರೆ ಇಲ್ಲಿ, ಚಂದ್ರು ಅರ್ಧ ಗಂಟೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಇರ್ಸ್ಕೊಳ್ಳೋದೇ ಇದ್ದಿದ್ರೆ ನಾನು ಇರ್ತಿರ್ಲಿಲ್ಲ. ಹಾಫ್ ಆನ್ ಅವರ್ ಅಂತ ಕರೆಕ್ಟಾಗಿ 9:15ಗೋ 10ಕ್ಕೋ ಆಗಿದೆ. ನಾನು 9:15 ಆದಮೇಲೆ ಒಳಗಡೆ ಹೋಗಿದ್ದೀನಿ. ಹೋಗಿ ಇಳಿದ ತಕ್ಷಣ ಕಾರ್ ತಗೊಂಡು ಹೋಗಿದ್ದಾರೆ. ನಾ ಹೇಳಿದೆ, ಇದು ನನ್ನಣೆ ಬರಲ್ಲ, ನಿಮ್ಮ ವಿಧಿ ಚೆನ್ನಾಗಿತ್ತು, ಅದು ಕೋಇನ್ಸಿಡೆನ್ಸ್ ಆಗಿರ್ಬೋದು, ಆನಂದವಾಗಿ ಬದುಕಿದ್ರೆಲ್ಲ ಸಂತೋಷ ಅಂತ ಇಲ್ಲಿ ಊಟ ಗೀಟ ಮಾಡ್ಕೊಂಡು ಹೋದು. ಇದು ಅಮೇರಿಕದಲ್ಲಿ ನಡೆದಂಥ ಕೆಲಸ, ಒಂದು ಶೂಟೌಟ್. ಈಗಲೂ ಆನಂದವಾಗಿದ್ದಾರೆ. ಮಗ ಡಾಕ್ಟ್ರು, ಇನ್ನೊಬ್ಬ ಮೊಮ್ಮಗು ಇದೆ. ನನಗೂ ಒಂದು ಸ್ವಲ್ಪ ದಿವಸ ಶಾಕ್ ಆಗ್ಬಿಟ್ಟಿತ್ತು ವಿಚಾರ. ಅವರು ಹಂಗೆ ಹೇಳ್ದಂಗೆ ನೀರು ಬಂದ್ಬಿಡ್ತು, ನೀವು ನನ್ನ ಬ್ರದರ್ ಇದ್ದಂಗೆ ನಿಮ್ಮಿಂದ ಅವತ್ತು ಅಂದರೆ ನೀವು ಫೋರ್ಸ್ ಮಾಡಲಿಲ್ಲ ಅಂತಿದ್ರೆ ಅವ್ರ ಲೆಕ್ಕಾಚಾರ ಅಂದ್ರೆ ಹೋಗ್ಬಿಡ್ತು. ನಾವು ಅದಕ್ಕೆ ಫೋರ್ಸ್ ಮಾಡಿದ್ನ ಅಲ್ಲ, ನಮ್ಮ ಕೆಲಸಕ್ಕೆ ನಾವು ಫೋರ್ಸ್ ಮಾಡಿದ್ದೆ. ನಿಮ್ಮಲ್ಲಿತ್ತು ಉಳಿಯೋದಿತ್ತು, ಅದು ಕಾರಣ ನಾನು ಅದೇ ಅಷ್ಟೇ ಹೊರತು ನನ್ನಿಂದ ಅಲ್ಲ. ನಿಮ್ಮ ಹಣೆ ಬರ ಚೆನ್ನಾಗಿದೆ, ಸಂತೋಷ ಆಗ್ಲಮ್ಮ ಅಂತೇಳಿ ತಬ್ಕೊಂಡು.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.